ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ವೀಣಾ. ನಾನು ವೆಲ್ನೆಸ್ ಕೋಚ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಜಾಯಿಂಟ್ಸ್ ಪೇನ್ ಅಥವಾ ಮಂಡಿ ಸವಕಳಿ ಅಂತ ಏನು ಹೇಳ್ತೀವಿ, ಜೊತೆಗೆ ನಮ್ಮ ಒಂದು ಕೀಲುಗಳ ಸವಕಳಿಯಲ್ಲಿ ಏನು ಉಂಟಾಗತ್ತೆ ಅದ್ರ ಬಗ್ಗೆ ನಾವು ಈ ಒಂದು ವಿಡಿಯೋ ಅಲ್ಲಿ ತಿಳ್ಕೊಳ್ಳೋಣ. ಸೊ ಎಲ್ರಿಗೂ ಹೆಚ್ಚಾಗಿ ಏನಾಗ್ತಾ ಇದೆ, ನಲವತ್ತು ವರ್ಷ ದಾಟಿದ ತಕ್ಷಣವೇ ಕಾಮನ್ ಆಗಿ ಕಾಣಿಸ್ಕೊಳ್ತಾ ಇರೋದು ಮಂಡಿ ಸವಕಳಿ ಆಗಿರ್ಬೋದು. ಈ ಸವಕಳಿ ಪ್ರಾಬ್ಲಮ್ಮು ಎಲ್ರಿಗೂ ಕಾಣಿಸ್ಕೊಳ್ತಾ ಇದೆ. ಅದು ಅರವತ್ತು ಎಪ್ಪತ್ತು ವರ್ಷದಲ್ಲಿ ಕಾಣಿಸ್ಕೊಳ್ಳೋದು ಈಗ ಬಹುಬೇಗನೆ ಕಾಣಿಸ್ಕೊಳ್ತಾ ಇದೆ. ಜೊತೆಗೆ ಮಂಡಿ ಚಿಪ್ಪನ್ನೇ ಬದಲಿ ಮಾಡುವಂಥ ಚಾನ್ಸಸ್ ಕೂಡ ಆಗ್ತಾ ಇದೆ. ಅದಕ್ಕೆ ಏನು ಕಾರಣ ಅಂತಂದರೆ, ಮೇನ್ ಅಂತಂದರೆ ನಮ್ಮದು ಬಾಡಿಯ ಓವರ್ ವೇಟ್. ಓವರ್ ವೇಟ್ ಆಗಲಿಕ್ಕೆ ಯಾರು ಈಗ ಆಹಾರ ಇಲ್ಲದೇನೆ ಇರೋರಂತೂ ಇಲ್ಲವೇ ಇಲ್ಲ. ಅದರಲ್ಲೂ ಆಹಾರ ಇದ್ದರೂ ಕೂಡ ಅದರಲ್ಲಿ ಯಾವುದನ್ನು ತಿನ್ನಬೇಕು ಯಾವುದನ್ನು ತಿನ್ನಬಾರ್ದು ಅನ್ನೋದು ಕೂಡ ಅವರಿಗೆ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲದೆ ಜಾಸ್ತಿ ಪ್ರಮಾಣದ ಧಾನ್ಯಗಳನ್ನು ತಿಂತಾರೆ. ಇದೇ ಅಕ್ಕಿ, ಬೇಳೆ, ರಾಗಿ, ಜೋಳವನ್ನು ತಿಂದು ಕ್ಯಾಲ್ರಿಯನ್ನು ಜಾಸ್ತಿ ಮಾಡ್ಕೊಳ್ತಾರೆ. ಅದರಿಂದ ಏನಾಗತ್ತೆ, ಬಾಡಿಯ ವೇಟ್ ಜಾಸ್ತಿ ಆಗತ್ತೆ. ಜಾಸ್ತಿ ಆಗಿ ನಮ್ಮ ಮಂಡಿಯ ಮೇಲೆ ಜಾಸ್ತಿ ಪ್ರಮಾಣದ ಒಂದು ಪ್ರೆಷರ್ ಬಿದ್ದು ಆ ಪ್ರೆಷರ್ನಿಂದ ಏನಾಗ್ತಾ ಹೋಗುತ್ತೆ, ನಮಗೆ ಮಂಡಿ ಸವಕಳಿ ಉಂಟಾಗ್ತಾ ಹೋಗುತ್ತೆ. ಅದು ತುಂಬ ಲೇಟಾಗಿ ಬರೋದು ಅಂತಂದರೆ ಅರವತ್ತು ಎಪ್ಪತ್ತು ವರ್ಷಕ್ಕೆ ಬರೋದನ್ನೇ ನಾವು ಬಹುಬೇಗನೆ ತರಿಸ್ಕೊಳ್ತಾ ಇದ್ದೀವಿ. ಸೊ ಇನ್ನುವರೆಗೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. ಒಂದು ಒಳ್ಳೆ ಟಿಪ್ಸ್ಗಳೊಂದಿಗೆ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನಾವು ಕಾಮನ್ ಆಗಿ ನೋಡ್ತೀವಿ, ಆಹಾರದಲ್ಲಿ ಯಾವ್ದು ಬಂತಂತಂದರೆ ನಮ್ಮದು ಒಂದು ಸಣ್ಣ ಹಲ್ಲಿನ ಸಮಸ್ಯೆ ಆಗಿರ್ಬೋದು, ಅಥವಾ ಯಾವುದಾದ್ರೂ ಒಂದು ಮೂಳೆ ಸಮಸ್ಯೆ ಕಾಣಿಸ್ಕೊಂಡ್ರೆ ಅಥವಾ ಮೈಕೈ ನೋವು ಕಾಣಿಸ್ಕೊಂಡ್ರೂ ಸಾಕು, ಆ ಸಮಯದಲ್ಲಿ ನಾವು ಏನಂದ್ಬಿಡ್ತೀವಿ, ನಮಗೆ ಕ್ಯಾಲ್ಸಿಯಂ ಕೊರತೆ ಬಂದಿದೆ. ಸೊ ನಮಗೆ ನಮ್ಮ ಒಂದು ಬೋನ್ ಹೆಲ್ತನ್ನು, ನಮ್ಮ ಎಲುವಿನ ಒಂದು ಆರೋಗ್ಯವನ್ನು ಸರಿಯಾಗಿ ಇಟ್ಕೊಳ್ಬೇಕಂದ್ರೆ ಮುಖ್ಯವಾಗಿ ನಮಗೆ ಬೇಕಾಗಿರೋದು ಕ್ಯಾಲ್ಸಿಯಂ. ಸೊ ನಾವು ಪ್ರತಿದಿನ ಒಂದು ಸಾವಿರದ ಎರಡುನೂರರಷ್ಟು ಎಮ್ ಸಿ ಜಿ ಅಥವಾ ಮಿಲಿಗ್ರಾಮಷ್ಟು ನಾವು ಏನು ಮಾಡಬೇಕಾಗತ್ತೆ, ಕ್ಯಾಲ್ಸಿಯಮನ್ನು ತೊಗೊಳ್ಳೇಬೇಕಾಗತ್ತೆ. ಸೊ ಅದನ್ನು ಸಪ್ಲಿಮೆಂಟ್ ಮೂಲಕನೇ ನಾವು ತೊಗೊಳ್ಬೇಕು ಅಂತ ಯಾವುದು ಕಂಡೀಷನ್ ಇಲ್ಲ. ನಮ್ಮ ಡೈಲಿ ಫುಡ್ಡಲ್ಲೇ ನಾವು ಏನಾದರೂ ಕ್ಯಾಲ್ಸಿಯಂ ಇರುವಂತಹ ಎಲ್ಲ ಫುಡ್ಗಳನ್ನು ಆ್ಯಡ್ ಮಾಡ್ಕೊಳ್ತಾ ಹೋದ್ವಿ ಅಂದರೆ ಆಟೋಮೆಟಿಕ್ಕಾಗಿ ನಮಗೆ ಬೇಕಾಗುವಂಥ ಒಂದು ಸಾವಿರದ ಎರಡುನೂರು ಮಿಲಿಗ್ರಾಮಷ್ಟು ಕ್ಯಾಲ್ಸಿಯಂ ಸಫಿಸಿಯೆಂಟಾಗಿ ಸಿಕ್ಕೇ ಸಿಗತ್ತೆ. ಅದರಲ್ಲೂ ಕೂಡ ಮುಖ್ಯವಾಗಿ ನಾವು ಏನು ಮಾಡಬೇಕಾಗತ್ತೆ, ಡೈಲಿ ನಟ್ಸ್ಗಳನ್ನು ತಿನ್ನೋದ್ರಿಂದ, ಅದ್ರ ಜೊತೆಗೆ ಡೈರಿ ಪ್ರಾಡಕ್ಟ್ಸ್ಗಳನ್ನು ತಿನ್ನೋದ್ರಿಂದ, ಆಮೇಲೆ ಹೆಚ್ಚಾಗಿ ತರಕಾರಿ, ಅದರಲ್ಲೂ ಕೂಡ ಸೊಪ್ಪಿನ ಪಲ್ಯಗಳನ್ನು ತಿನ್ನೋದ್ರಿಂದ ಅದರಲ್ಲಿ ನಮಗೆ ಜಾಸ್ತಿ ಪ್ರಮಾಣದ ಕ್ಯಾಲ್ಸಿಯಂ ಅಂಶ ಕೂಡ ಸಿಗತ್ತೆ. ಆಮೇಲೆ ಇನ್ನು ನಾನ್ ವೆಜಿಟೇರಿಯನ್ ಅಂತ ಬಂದಾಗ, ನಾನ್ ವೆಜಿಟೇರಿಯನ್ ವೆಜಿಟೇರಿಯನ್ ಅವರು ಚಿಕನ್ನು ಆ್ಯಂಡ್ ಫಿಶಸ್ಸು, ಫಿಶಸ್ನಲ್ಲಿ ಜಾಸ್ತಿ ನಮಗೇನು ಸಿಗತ್ತೆ, ಕ್ಯಾಲ್ಸಿಯಂ ಜಾಸ್ತಿ ಪ್ರಮಾಣದಲ್ಲಿ ಸಿಗತ್ತೆ. ಸೊ ನಾವು ಎಲ್ಲನೂ ಸಪ್ಲಿಮೆಂಟ್ಲಿಂದಾನೇ ನಮ್ಮ ಬಾಡಿಗೆ ಪೂರೈಕೆ ಮಾಡಬೇಕಂತೇನಿಲ್ಲ. ನಮ್ಮ ಫುಡ್ಡನ್ನು ಸರಿಯಾಗಿ ನಾವು ಹೆಲ್ದಿಯಾಗಿ ಬ್ಯಾಲೆನ್ಸ್ ಮಾಡ್ತಾ ಹೋದ್ವಿ ಅಂತಂದರೆ ಅದು ನಮಗೆ ಸಫಿಸಿಯೆಂಟ್ ಆದಂತಹ ಒಂದು ಕ್ಯಾಲ್ಸಿಯಮನ್ನು ಕೊಡುತ್ತೆ. ಸೊ ಕಾಮನಾಗಿ ಎಲ್ಲರೂ ಏನು ಮಾಡಿಬಿಡ್ತಾರೆ, ಮಧ್ಯಾಹ್ನದ ಊಟ ಅಂತ ಬಂದಾಗ ಒಂದು ರೈಸ್ ತೊಗೊಳ್ತಾರೆ, ಅದ್ರ ಜೊತೆಗೆ ಒಂದು ತಿಳಿ ಸಾರು ಹಾಕೊಂಡ್ಬಿಡ್ತಾರೆ. ಅದರ ಬದಲಿಗೆ ಸೊಪ್ಪಿನ ಪಲ್ಯಗಳನ್ನು ಜಾಸ್ತಿ ಪ್ರಮಾಣದಲ್ಲಿ ಆ್ಯಡ್ ಮಾಡಿಕೊಂಡು, ಆಮೇಲೆ ಜಾಸ್ತಿ ಫ್ರೂಟ್ಸ್ಗಳನ್ನು ಆ್ಯಡ್ ಮಾಡಿಕೊಂಡು, ಕ್ಯಾಲ್ಸಿಯಂ ಇರುವಂತಹ ಫುಡ್ಡನ್ನು ಹೆಚ್ಚಿನ ಪ್ರಮಾಣದಲ್ಲಿ, ಅದರಲ್ಲೂ ಕೂಡ ಎಗ್ಗನ್ನು ಆ್ಯಡ್ ಮಾಡಿಕೊಂಡ್ರೆ ಒಂದು ತುಂಬ ಒಳ್ಳೆ ಕ್ಯಾಲ್ಸಿಯಂ ನಮ್ಗೆ ಸಿಕ್ಕೇ ಸಿಗತ್ತೆ. ಅದರಲ್ಲೂ ಏನಾಗತ್ತೆ, ಒಂದು ನಾವು ಹಾಲನ್ನು ಹಾಲಿನಲ್ಲಿ ಹೆಚ್ಚಿನ ಪ್ರಮಾಣದ ನಾವು ಕ್ಯಾಲ್ಸಿಯಂ ಸಿಗತ್ತೆ ಅಂತ ಹೇಳ್ತೀವಿ. ಬಟ್ ಒಂದು ವಯಸ್ಸು ಬಂದಾಗ ಅಂತಂದರೆ ಇಪ್ಪತ್ತು ಇಪ್ಪತ್ತೊಂದನೇ ವಯಸ್ಸಕ್ಕೆ ನಾವೇನು ಮಾಡಿಬಿಡ್ತೀವಿ, ಹಾಲು ಕುಡಿಯೋದನ್ನು ಸ್ಕಿಪ್ ಮಾಡ್ತೀವಿ. ಅದ್ರ ಜೊತೆಗೆ ನಾವು ಹಾಲು ಕುಡಿಯೋದನ್ನು ಸ್ಕಿಪ್ ಮಾಡಿದ್ದೀವಿ ಅಂದರೂ ಕೂಡ ಹಾಲಿನ ಪ್ರಾಡಕ್ಟ್ಗಳಾದಂತಹ ಫಾರ್ ಎಕ್ಸಾಂಪಲ್ ಮೊಸರು ಆಗಿರ್ಬೋದು, ಬೆಣ್ಣೆ, ತುಪ್ಪ ಆಗಿರ್ಬೋದು, ಇದರಲ್ಲೂ ಕೂಡ ನಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಏನು ಸಿಗತ್ತೆ, ವೈಟ್ ಕ್ಯಾಲ್ಸಿಯಂ ಸಿಕ್ಕೇ ಸಿಗತ್ತೆ. ಸೊ ಅವುಗಳನ್ನು ನಾವು ಆ್ಯಡ್ ಮಾಡ್ಕೊಳ್ಬೋದು. ಈ ರೀತಿಯಾಗಿ ನಾವು ನಮ್ಮ ಡೈಲಿ ಲೈಫ್ನಲ್ಲಿ ಕ್ಯಾಲ್ಸಿಯಮನ್ನು ಫುಲ್ಫಿಲ್ ಮಾಡ್ಕೊಳ್ಬಹುದು. ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ವಿಟಮಿನ್ ಅಂತಂದರೆ ವಿಟಮಿನ್ ಡಿ ಅಂತ ಹೇಳ್ತೀವಿ. ಸೊ ವಿಟಮಿನ್ ಡಿ ಕಾಮನ್ ಆಗಿ ನಮಗೆ ಸಿಗೋದು ಯಾವುದರಿಂದ ಸಿಗತ್ತೆ? ಸೂರ್ಯನಿಂದಾನೇ ಸಿಗತ್ತೆ. ನೀವು ಆಲ್ರೆಡಿ ತಿಳ್ಕೊಂಡಿರ್ಬೋದು. ಬಟ್ ಅಷ್ಟು ಜಾಸ್ತಿ ಹೊತ್ತು ನಾವು ಸೂರ್ಯನ ಬೆಳಕಿನಲ್ಲಿ ಇರೋಕ್ಕಾಗ್ತಾ ಇಲ್ಲ. ಜೊತೆಗೆ ವಿಕಿರಣ ವಿಕಿರಣಗಳ ಪ್ರಖರತೆಯೂ ಜಾಸ್ತಿ ಬರ್ತಾ ಇದೆ. ಅದು ನಮ್ಮ ಬಾಡಿನೇ ರೆಡಿ ಮಾಡ್ಕೊಳ್ಳೋದ್ರಿಂದ ಏನಾಗತ್ತೆ, ನಮಗೆ ಅಷ್ಟು ಜಾಸ್ತಿ ಹೊತ್ತಿರೋಕ್ಕಾಗಲ್ಲ. ಅದ್ರ ಜೊತೆಗೆ ನಮ್ಮ ಆಹಾರದಲ್ಲಿಯೇ ಯಾವೆಲ್ಲ ವಿಟಮಿನ್ ಡಿ ಇರುವಂತಹ ಆಹಾರಗಳಿವೆ ಅನ್ನೋದನ್ನು ತಿಳ್ಕೊಳ್ಳೋದಾದರೆ, ಮೊಟ್ಟೆ ಮೊಟ್ಟೆಯಲ್ಲಿರುವಂತಹ ಒಂದು ಯೆಲ್ಲೋ ಯೋಕ್ ಸ್ಯಾಕ್ ಏನಿರತ್ತೆ ಅದರಲ್ಲಿ ಹೆಚ್ಚು ಚೆನ್ನಾಗಿ ನಮಗೆ ವಿಟಮಿನ್ ಡಿ ಸಿಗತ್ತೆ. ಫಿಶ್ನಲ್ಲಿ ಜಾಸ್ತಿ ನಮಗೆ ವಿಟಮಿನ್ ಡಿ ಸಿಗತ್ತೆ. ಜೊತೆಗೆ ಮಾಂಸದಲ್ಲಿ ಅಂತಂದರೆ ಮೀಟ್ಗಳಲ್ಲಿ ನಮಗೆ ವಿಟಮಿನ್ ಡಿ ಸಿಗತ್ತೆ. ಬಟ್ ಹೆಚ್ಚಿನ ಪ್ರಮಾಣದಲ್ಲಿ ಇದನ್ನೇ ತಿನ್ನೋದ್ರಿಂದ ನಮಗೇನಾಗತ್ತೆ, ಕ್ಯಾಲ್ರಿ ಕೂಡ ಜಾಸ್ತಿ ಪ್ರಮಾಣದಲ್ಲಿ ಸಿಗೋ ಚಾನ್ಸಸ್ ಇರತ್ತೆ. ಜೊತೆಗೆ ನಮ್ಮ ಬಾಡಿಗೆ ಸಫಿಸಿಯೆಂಟ್ ಆಗಿರುವಂತಹ ವಿಟಮಿನ್ ಡಿ ಯೂನಿಟ್ ಎಷ್ಟಿದೆ ಅಂದರೆ ಫೋರ್ಟಿ ಯೂನಿಟ್ ಮೇಲೆ ಇರಬೇಕು. ವಿದಿನ್ ಫೋರ್ಟಿ ಯೂನಿಟ್ ಬಂದರೆ ನಮಗೆ ಮೂಳೆ ಕೊರೆತ ಆಗಿರ್ಬೋದು, ಆಸ್ಟಿಯೋಪೊರೋಸಿಸ್ ಅನ್ನುವಂಥ ಕೆಲವೊಂದು ರೋಗಗಳಾಗಿರ್ಬೋದು, ಇಲ್ಲ ಅಂತಂದರೆ ನಮಗೆ ಬಾಡಿ ಪೇನ್ ಬರಬಹುದು, ಆಮೇಲೆ ನಿಮ್ಮ ಬೋನ್ಗಳು ಕೂಡ ತುಂಬ ವೀಕಾಗಿ ಫೀಲ್ ಆಗ್ತಿರ್ಬೋದು. ಈ ರೀತಿಯ ಕೆಲವೊಂದು ಸಮಸ್ಯೆಗಳು ಬರ್ತವೆ. ಆದ್ದರಿಂದ ನಾವು ಕಡಿಮೆ ಅಂತಂದ್ರೂ ನಮಗೆ ಫೋರ್ಟಿ ಯೂನಿಟ್ ಮೇಲೆ ನಮ್ಮದು ವಿಟಮಿನ್ ಡಿ ಇರಬೇಕು. ಯಾರು ಇತ್ತೀಚೆಗೆ ವಿಟಮಿನ್ ಡಿ ಟೆಸ್ಟನ್ನು ಮಾಡಿಸಲ್ಲ. ಬಾಡಿ ಪೇನ್ ಬಂದಾಗ ಸಿಕ್ಕಾಪಟ್ಟೆ ಬಾಡಿ ಕಿಲ್ಲರ್ ಬಾಡಿ ಪೇನ್ ಕಿಲ್ಲರ್ಗಳನ್ನು ತಗೊಳ್ತಾರೆ. ಜೊತೆಗೆ ವಿಟಮಿನ್ ಸಪ್ಲಿಮೆಂಟ್ಸನ್ನೆಲ್ಲ, ಡಿ ವಿಟಮಿನ್ ಸಪ್ಲಿಮೆಂಟ್ಸನ್ನೆಲ್ಲ ಆ್ಯಡ್ ಮಾಡ್ಕೊಂಡಿರ್ತಾರೆ. ಬಟ್ ವಿಟಮಿನ್ ಡಿ ಎಷ್ಟಿದೆ ಅನ್ನೋದನ್ನು, ಎಷ್ಟು ಯೂನಿಟ್ ಇದೆ ಅನ್ನೋದನ್ನು ಟೆಸ್ಟ್ ಮಾಡಿಸ್ಕೊಂಡಿರೋದಿಲ್ಲ. ಅದರ ಬದಲಾಗಿ ನೀವು ವಿಟಮಿನ್ ಡಿ ಎಷ್ಟಿದೆ ಅನ್ನೋದನ್ನು ನಿಮ್ಮ ಬಾಡಿಯಲ್ಲಿ ಟೆಸ್ಟ್ ಮಾಡಿಸ್ಕೊಂಡು ನಂತರ ಏನು ಡಾಕ್ಟರ್ ಸಜೆಸ್ಟ್ ಮಾಡ್ತಾರೆ ಆ ರೀತಿಯಾಗಿ ನೀವೇನು ಮಾಡ್ಬೋದು, ಸಪ್ಲಿಮೆಂಟ್ಸನ್ನು ಆ್ಯಡ್ ಮಾಡ್ಕೊಳ್ಬೋದು. ಕಡಿಮೆ ಅಂದ್ರೂ ಯಾರಿಗೆಲ್ಲ ಹತ್ತರೊಳಗೆ ಯೂನಿಟ್ ಕಡಿಮೆ ಇರುತ್ತೆ ವಿಟಮಿನ್ ಡಿದು, ಅವರು ಸಿಕ್ಸ್ಟಿ ಥೌಸಂಡ್ ಅಬೌವ್ ಒಂದು ಯೂನಿಟನ್ನು ನೀವು ಒಂದು ಸಪ್ಲಿಮೆಂಟ್ ಸ್ಟಾರ್ಟ್ ಮಾಡಬೇಕಾಗತ್ತೆ. ಅದು ಕೂಡ ಮೂರಿಂದ ನಾಲ್ಕು ವಾರವರೆಗೂ ಕಂಟಿನ್ಯೂಯಸ್ ಆಗಿ. ಅದಕ್ಕಾಗಿ ಮುಂಚೆ ಮೊದಲಿಗೆ ನಾವೇನು ಮಾಡಬೇಕು, ವಿಟಮಿನ್ ಡಿ ಟೆಸ್ಟ್ ಮಾಡಿಸ್ಕೊಂಡು ನಂತರ ನಾವು ಏನು ಮಾಡಬೇಕು, ಈ ಒಂದು ಮೂಳೆಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿಕ್ಕೆ ಸಹಾಯ ಆಗತ್ತೆ. ಇನ್ನೊಂದು ಏನಂತಂದರೆ, ನಮ್ಮದು ಕ್ಯಾಲ್ಸಿಯಮನ್ನು ಅಬ್ಸಾರ್ಬೇಷನ್ ಮಾಡ್ಕೊಳ್ಬೇಕಂತಂದರೆ ವಿಟಮಿನ್ ಡಿ ನಮಗೆ ಬೇಕೇ ಬೇಕು. ವಿಟಮಿನ್ ಡಿ ಇಲ್ಲದೆ ನಮಗೆ ಕ್ಯಾಲ್ಸಿಯಂ ಅಬ್ಸಾರ್ಬೇಷನ್ ಆಗೋದೇ ಇಲ್ಲ. ಆದ್ದರಿಂದ ಸಫಿಸಿಯೆಂಟ್ ಆದಂತಹ ವಿಟಮಿನ್ ಡಿ ಇರೋದ್ರಿಂದ ಮಾತ್ರ ನಮ್ಮ ಬಾಡಿಯಲ್ಲಿ ಕ್ಯಾಲ್ಸಿಯಂ ಕಂಪ್ಲೀಟಾಗಿ ಅಬ್ಸಾರ್ಬೇಷನ್ ಆಗತ್ತೆ. ಇನ್ನು ನೆಕ್ಸ್ಟ್ ವೈಟಮಿನ್ ಅಂತ ಬಂದಾಗ ವಿಟಮಿನ್ ಕೆ ಅಂತ ಹೇಳ್ತೀವಿ. ಸೊ ವಿಟಮಿನ್ ಕೆ ನಮಗೆ ಕಾಮನ್ ಆಗಿ ಗೊತ್ತಿರುವುದು ಯಾವ ರೀತಿ ಅಂತಂದರೆ ಬ್ಲಡ್ ಕ್ಲಾಟಿಂಗ್ ವಿಟಮಿನ್ ಅಂತಾನೆ ಹೇಳ್ತೀವಿ ಅದಕ್ಕೆ. ಯಾಕಂದರೆ ಯಾವುದಾದ್ರೂ ನಮ್ದು ರಕ್ತ ಹೊರಗಡೆ ಬರಬೇಕಾದ್ರೆ ಗಟ್ಟಿ ಆಗೋಕ್ಕೆ ಈ ವಿಟಮಿನ್ ಕೆನೇ ಸಹಾಯ ಮಾಡುತ್ತೆ. ಜೊತೆಗೆ ಇದು ಎಷ್ಟಿರಬೇಕು, ತೊಂಬತ್ತರಿಂದ ಒಂದೂರ ಇಪ್ಪತ್ತು ಯೂನಿಟ್ವರೆಗೂ ನಮ್ಮ ಬಾಡಿಯಲ್ಲಿ ಇರಲೇಬೇಕು. ಯಾಕಂದರೆ ಯಾವಾಗ ನಾವು ವಿಟಮಿನ್ ಕೆ ಕೆ ನಮ್ಮ ಬಾಡಿಯಲ್ಲಿ ಸಫಿಸಿಯೆಂಟ್ ಆಗಿರುತ್ತೆ, ಆಗ ಮಾತ್ರ vitamin D and vita vitamin calcium ಏನಾಗುತ್ತೆ, ಎರಡೂ ಅಬ್ಸಾರ್ಬೇಷನ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆದ್ದರಿಂದ ನಾವೇನು ಮಾಡಬೇಕಾಗತ್ತೆ, ನಮ್ಮ ಬಾಡಿಯಲ್ಲಿ ಸಫಿಸಿಯೆಂಟ್ ಆದಂತಹ ಒಂದು ವಿಟಮಿನ್ ಕೆನ ಸ್ಟೋರ್ ಮಾಡಿಟ್ಕೊಳ್ಳೇಬೇಕು. ಇನ್ನೊಂದು, ಇದು ಯಾವುದರಲ್ಲಿ ಎಲ್ಲ ಸಿಗತ್ತೆ ಅನ್ನೋದಾದರೆ, ಹೆಚ್ಚಿನ ಪ್ರಮಾಣದಲ್ಲಿ ವೆಜಿಟೇಬಲ್ಸ್ ಅನ್ನೋದಾದರೆ ಸೊಪ್ಪಿನ ಪಲ್ಯಗಳಲ್ಲಿ ಎಲ್ಲದರಲ್ಲೂ ನಮಗೆ ವಿಟಮಿನ್ ಕೆ ಸಿಕ್ಕೇ ಸಿಗತ್ತೆ. ಜೊತೆಗೆ ಮೊಟ್ಟೆಯಲ್ಲಿ ಸಿಗತ್ತೆ, ಆಮೇಲೆ ಮೀನಿನಲ್ಲಿ, ಜೊತೆಗೆ ಮಾಂಸದಲ್ಲಿ ನಮಗೆ ಕಾಮನ್ ಆಗಿ ಸಿಗುವಂಥದ್ದು ವಿಟಮಿನ್ ಕೆ ಆಗಿದೆ. ಅದರಲ್ಲೂ ಕೂಡ ಹಾಲಿನ ಒಂದು ಉತ್ಪನ್ನಗಳಲ್ಲಿ ನಮಗೆ ಹೆಚ್ಚಿನ ಪ್ರಮಾಣದ ಒಂದು ವಿಟಮಿನ್ ಕೆ ಸಿಕ್ಕೇ ಸಿಗತ್ತೆ. ಸೊ ಇದು ಕೂಡ ನಮ್ಮ ಬಾಡಿಗೆ ಬೇಕೇ ಬೇಕು. ಆದ್ದರಿಂದ ವಿಟಮಿನ್ ಕೆ ಅನ್ನು ನಾವು ಸಫಿಸಿಯೆಂಟಾಗಿ ನಮ್ಮ ಬಾಡಿಯಲ್ಲಿ ಸ್ಟೋರ್ ಮಾಡಿಟ್ಕೊಳ್ಳೇಬೇಕು. ಇನ್ನು ನೆಕ್ಸ್ಟ್ ವಿಟಮಿನ್ ಯಾವುದು ಅಂತ ಅಂದಾಗ ವಿಟಮಿನ್ ಸಿ. ಸೊ ಇದು ನಮ್ಮ ಬಾಡಿಗೆ ಆ್ಯಂಟಿ ಆಕ್ಸಿಡೆಂಟ್ ಜೊತೆಗೆ ಸ್ಕಿನ್ನಿಗೆ ಫುಲ್ ಸಪೋರ್ಟಿವ್ ಆಗಿರುವಂತಹ ಒಂದು ವಿಟಮಿನ್ ಅಂತಾನೆ ಹೇಳ್ಬೋದು. ವಿಟಮಿನ್ ಸಿ ಏನು ಮಾಡುತ್ತೆ, ನಮ್ಮ ಬಾಡಿಯಲ್ಲಿರುವಂತಹ ಕ್ಯಾಲ್ಸಿಯಂನ ಲೆವೆಲ್ನ ಅಬ್ಸಾರ್ಬೇಷನ್ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಜೊತೆಗೆ ಕ್ಯಾಲ್ಸಿಯಮನ್ನು ಸರಿಯಾದ ಪ್ರಮಾಣದಲ್ಲಿ ಫಾರ್ಮೇಷನ್ ಮಾಡಲಿಕ್ಕೆ ವಿಟಮಿನ್ ಸಿ ನಮಗೆ ಸಹಾಯ ಮಾಡುತ್ತೆ. ವಿಟಮಿನ್ ಸಿ ಅಂತ ಬಂದಾಗ ಆಹಾರಗಳಲ್ಲಿ ನಮಗೆ ಎಲ್ಲ ಸಿಟ್ರಸ್ ಹಣ್ಣುಗಳನ್ನು ಅಂತಂದರೆ ನಿಂಬೆ ಹಣ್ಣನ್ನು ಹಿಡ್ಕೊಂಡು, ಮೂಸಂಬಿ ಹಿಡ್ಕೊಂಡು, ಹುಳಿ ಪದಾರ್ಥದಲ್ಲಿರುವಂಥ ಎಲ್ಲ ಹಣ್ಣುಗಳನ್ನು ತಗೊಂಡ್ರೆ ನಮಗೇನಾಗತ್ತೆ, ವಿಟಮಿನ್ ಸಿ ಅದರಲ್ಲಿ ಸಿಕ್ಕೇ ಸಿಗತ್ತೆ. ಸೊ ಪ್ರತಿದಿನ ನಾವೇನು ಮಾಡಬೇಕು, ಒಂದು ಯಾವುದಾದರೂ ಸಿಟ್ರಸ್ ಹಣ್ಣನ್ನು ಅಥವಾ ಮೋಸಂಬಿ ಹಣ್ಣನ್ನಾಗಿರ್ಬೋದು, ಲಿಂಬೆ ಹಣ್ಣನ್ನಾದರೂ ನಮ್ಮ ಒಂದು ಊಟದಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೇ ಆದರೆ ನಮಗೆ ಸಫಿಸಿಯೆಂಟ್ ಆದಂತಹ ವಿಟಮಿನ್ ಸಿ ಸಿಕ್ಕೇ ಸಿಗತ್ತೆ.
ಓಕೆ, ಸಿ ವಿಟಮಿನ್ ಅಂತ ಬಂದಾಗ ಅದು ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ನಮಗೆ ಏನು ಸವಕಳಿ ಉಂಟಾಗತ್ತೆ, ಆ ಸವಕಳಿಯನ್ನು ಪ್ರಿವೆಂಟ್ ಮಾಡಲಿಕ್ಕೆ ತುಂಬ ಸಹಾಯ ಆಗುತ್ತೆ. ಅದ್ರ ಜೊತೆಗೆ ನೆಲ್ಲಿಕಾಯಿಯಲ್ಲಿ ಜಾಸ್ತಿ ಪ್ರಮಾಣದ ಒಂದು ಸಿ ವಿಟಮಿನನ್ನು ನೋಡ್ತೀವಿ. ಅದರೊಳಗೂ ಬೋನ್ಗೆ ಸಪೋರ್ಟ್ ಆಗುವಂತಹ ಒಂದು ಸಿ ವಿಟಮಿನ್ ಜೊತೆಗೆ ಸಿ ವಿಟಮಿನ್ ಇರುವಂತಹ ಎಲ್ಲ ಪದಾರ್ಥಗಳನ್ನು ನಾವು ತಿನ್ನೋದ್ರಿಂದ ಕೊಲಾಜಿನ್ ಫಾರ್ಮೇಷನ್ ಆಗುತ್ತೆ. ನಮ್ಮ ಬೋನ್ ಹೆಲ್ತ್ಗೆ ಕೊಲಾಜಿನ್ ಬೇಕೇ ಬೇಕು. ಆದ್ದರಿಂದ ನಾವು ಕೊಲಾಜಿನ್ ಇರುವಂತಹ ಎಲ್ಲ ಪದಾರ್ಥಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ತಗೊಳ್ಬೇಕು. ಇನ್ನು ನೆಕ್ಸ್ಟ್ ಅಂತ ಬಂದಾಗ, ನೆಕ್ಸ್ಟ್ ವಿಟಮಿನ್ ಅಂತ ಬಂದಾಗ, ಮಿನರಲ್ಸ್ ಅಂತ ಬಂದಾಗ ನಮಗೆ ಮ್ಯಾಗ್ನೀಸಿಯಂ ಅಂತ ಬರ್ತೀವಿ. ಸೊ ಮ್ಯಾಗ್ನೀಸಿಯಮನ್ನು ನಾವು ಕಾಮ್ ಮಿನರಲ್ ಅಂತಾನೆ ಹೇಳ್ತೀವಿ, ಯಾಕಂದರೆ ನಮಗೆ ಅದು ಕೂಲಾಗಿರೋಕೆ ತುಂಬ ಸಹಾಯ ಮಾಡುತ್ತೆ. ಅದ್ರ ಜೊತೆಗೆ ನಾವು ಯಾವಾಗ ಬೋನ್ ಹೆಲ್ತ್ಗೆ ರಿಲೇಟೆಡ್ ಆಗಿ ಬಂದಾಗ ಕ್ಯಾಲ್ಸಿಯಂ, ವಿಟಮಿನ್ ಡಿ ಹಾಗೂ ವಿಟಮಿನ್ ಕೆನ ಅಬ್ಸರ್ವೇಷನ್ ಮಾಡ್ಕೊಳ್ಬೇಕಂದ್ರೆ ನಮಗೆ ಮ್ಯಾಗ್ನೀಸಿಯಂ ಬೇಕೇ ಬೇಕು. ಜೊತೆಗೆ ರಕ್ತದಲ್ಲಿ ಒಂದು ನಮ್ಮ ಒಂದು ಬೋನನ್ನು ಸಫಿಸಿಯೆಂಟ್ ಆಗಿ ಮೇಂಟೆನೆನ್ಸಿಗೆ ತೊಗೊಂಡು ಬರಲಿಕ್ಕೆ ಅಂತಂದರೆ ಮ್ಯಾಗ್ನೀಸಿಯಂ ಬೇಕೇ ಬೇಕು. ಸೊ ಎಲ್ಲ ಸೊಪ್ಪಿನಲ್ಲಿ ನಮಗೆ ಹೆಚ್ಚಿನ ಪ್ರಮಾಣದ ಮ್ಯಾಗ್ನೀಸಿಯಂ ಸಿಗತ್ತೆ, ಫಿಶ್ಗಳಲ್ಲಿ, ಜೊತೆಗೆ ಮಾಂಸದಲ್ಲಿ ಜಾಸ್ತಿ ಪ್ರಮಾಣ, ಆಮೇಲೆ ನಟ್ಸ್ಗಳಲ್ಲಿ ನಮಗೆ ಮ್ಯಾಗ್ನೀಸಿಯಂ ಪ್ರಮಾಣ ಜಾಸ್ತಿ ಸಿಗತ್ತೆ. ಆದ್ದರಿಂದ ಅವುಗಳನ್ನು ಡೈಲಿ ಒಂದು ಊಟದಲ್ಲಿ ನಾವು ನಾರ್ಮಲ್ ಆಗಿ ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ಸೊ ವಿಟಮಿನ್ ಮಿನರಲ್ಸ್ ಅಷ್ಟೇ ಅಲ್ಲದೆ ಮೇನ್ಲಿ ನಾವು ಏನಾಗಬೇಕಾಗಿದೆ, ಪ್ರೋಟೀನನ್ನು ಕರೆಕ್ಟಾಗಿ ತೊಗೊಳ್ಬೇಕಾಗಿದೆ. ನಮ್ಮ ವೇಟ್ ಎಷ್ಟಿರುತ್ತೆ, so seventy K G weight ಇದೆ ಅಂದರೆ ಸೆವೆಂಟಿ ಗ್ರಾಮ್ ಪ್ರೋಟೀನನ್ನು ನಾವು ಡೈಲಿ ಇಂಟೇಕ್ ಮಾಡಲೇಬೇಕು. ಆದರೆ ನಾವೇನು ಮಾಡ್ತಾ ಇದ್ದೀವಿ, ಕ್ಯಾಲ್ರಿ ಅಥವಾ ಕಾರ್ಬ್ಸನ್ನು ಜಾಸ್ತಿ ತೊಗೊಳೋದ್ರಿಂದ ಅದರಿಂದ ನಮಗೇನಾಗ್ತಾ ಇದೆ, ಜಾಸ್ತಿ ಪ್ರಮಾಣದ ವೇಟ್ ಗೇನ್ ಆಗ್ತಾ ಇದೆ, ಸವಕಳಿ ಉಂಟಾಗ್ತಾ ಇದೆ. ಆದ್ದರಿಂದ ಬರೇ ನಾನ್ ವೆಜ್ಜಲ್ಲಿ ಮಾತ್ರ ಜಾಸ್ತಿ ಪ್ರಮಾಣದ ಪ್ರೋಟೀನ್ ಇದೆ ಅಂತ ಹೇಳೋದಲ್ಲ, ನಟ್ಸ್ಗಳಲ್ಲಿ ನಮಗೆ ಸಿಗತ್ತೆ. ಜೊತೆಗೆ ಪನ್ನೀರ್ ಆಗಿರ್ಬೋದು, ಸೋಯಾ ಆಗಿರ್ಬೋದು, ಸೋಯಾಬೀನ್ಸ್ ಆಗಿರ್ಬೋದು, ಟೋಫೋನಲ್ಲಿ, ಆಮೇಲೆ ಫ್ರೌಟ್ಸ್ನಲ್ಲಿ, ಈ ಎಲ್ಲದರಲ್ಲೂ ನಮಗೆ ಹೆಚ್ಚಿನ ಪ್ರಮಾಣದ ಪ್ರೋಟೀನ್ ಏನಾಗುತ್ತೆ, ಸಿಕ್ಕೇ ಸಿಗತ್ತೆ. ಆದ್ದರಿಂದ ನಮ್ಮ ಒಂದು ಪ್ರೋಟೀನನ್ನು ಬ್ಯಾಲೆನ್ಸ್ ಮಾಡೋದ್ರಿಂದ ನಮ್ಮದು ವೇಟ್ ಬ್ಯಾಲೆನ್ಸ್ ಆಗತ್ತೆ, ಜೊತೆಗೆ ವೇಟ್ ಮೇಂಟೆನೆನ್ಸಲ್ಲಿರುತ್ತೆ, ಮಸಲ್ಸ್ ಕೂಡ ಏನಾಗತ್ತೆ, ಗೇನ್ ಆಗತ್ತೆ. ಅದರಿಂದ ನಮ್ಮ ಬೋನ್ ಮೇಲೆ ಜಾಸ್ತಿ ಪ್ರಮಾಣದ ಪ್ರೆಷರ್ ಬೀಳಲ್ಲ. ಇನ್ನೊಂದು ಬೋನ್ ಯಾವುದರಿಂದ ಆಗಿದೆ ಅನ್ನೋಂತಾದರೆ ಅದು ಮೇನ್ಲಿ ಅಂತ ಆಗಿರೋದು ಪ್ರೋಟೀನಿಂದಲೇ. ಕ್ಯಾಲ್ಸಿಯಂ ಅಂತೂ ಬೇಕೇ ಬೇಕು, ಅದಕ್ಕಿಲ್ಲ ಅಂತಲ್ಲ, ಬಟ್ ಪ್ರೋಟೀನ್ ಇರೋದ್ರಿಂದ ಮಾತ್ರ ಬೋನ್ ಏನಾಗಿರುತ್ತೆ, ತುಂಬ ಹೆಲ್ದಿಯಾಗಿ ಇರೋಕ್ಕೆ ಸಾಧ್ಯ ಆಗಿದೆ. ಇದಿಷ್ಟಲ್ಲದೆ ವಿಟಮಿನ್ ಮಿನರಲ್ಸ್ ಜೊತೆಗೆ ತಿನ್ನೋದ್ರಲ್ಲಿ ನಾವು ಇಷ್ಟೆಲ್ಲ ಪದ್ಧತಿಗಳನ್ನು ರೂಢಿ ಮಾಡ್ಕೊಳ್ಳೋದ್ರ ಅಲ್ಲದೆ ನಮ್ಮ ಲೈಫ್ ಸ್ಟೈಲ್ ಕೂಡ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಡೈಲಿ ನಮಗೆ thirty to forty minutes exercise ಬೇಕೇ ಬೇಕು ನಮ್ಮ ಬಾಡಿಗೆ. ಜೊತೆಗೆ ಹೆಲ್ದಿ ಫುಡ್ಡನ್ನು ನಾವು ತಗೊಳ್ಬೇಕು. ಈ ಎಲ್ಲ ಒಂದು ಮೇಂಟೆನೆನ್ಸನ್ನು, ಆಮೇಲೆ ಜಾಸ್ತಿ ಪ್ರಮಾಣದಲ್ಲಿ ನೀರನ್ನು ಕೂಡ ನಾವು ಕುಡಿಲೇಬೇಕು. ಸೊ ಇಷ್ಟೆಲ್ಲ ಮೇಂಟೆನೆನ್ಸ್ ಮಾಡ್ಕೊಳ್ತಾ ನಮ್ಮ ಬೋನ್ ಹೆಲ್ತನ್ನು ತುಂಬ ಚೆನ್ನಾಗಿ ಇಟ್ಕೊಳ್ಬೋದು ಅಂತ ಹೇಳ್ತೀನಿ. ಸೊ ಇನ್ನೂವರೆಗೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಯಾವುದಾದ್ರೂ ವಿಷಯದ ಮೇಲೆ ಬೇಕಾದರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಅದ್ರ ಮೇಲೆ ವಿಡಿಯೋ ಮಾಡಿ ಹಾಕ್ತೀವಿ. Thank you so much ಯಾರೆಲ್ಲ ವಿಡಿಯೋ ವಾಚ್ ಮಾಡಿದ್ದಕ್ಕೆ.